ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಗಣೇಶಾಯ ನಮಃ. ಇಂದು ನಾವು ರತ್ನಮಾನಸದಲ್ಲಿ 47ನೇ ವರ್ಷದ ಗಣೇಶೋತ್ಸವವನ್ನು ಆಚರಿಸುತ್ತಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ 10ನೇ ತರಗತಿಯ ವಿದ್ಯಾರ್ಥಿಗಳೇ ನಡೆಸಲ್ಪಡುವಂತಹ ಗಣೇಶೋತ್ಸವ. ಇಲ್ಲಿ ವಿದ್ಯಾರ್ಥಿಗಳಿಗೆ ಎಲ್ಲ ಇದು ಗಣೇಶೋತ್ಸವದ ಕಾರ್ಯಕ್ರಮಗಳನ್ನು ನಡೆಸ್ತಾರೆ. ಮುಖ್ಯವಾಗಿ ವಿದ್ಯಾರ್ಥಿಗಳಲ್ಲಿ ಸುಮಾರು ಒಂದು 15 ಕಮಿಟಿಗಳನ್ನು ಮಾಡ್ತೇವೆ ನಾವು. ಅದರಲ್ಲಿ ಮುಖ್ಯ ನಾಯಕ ಅಂತ ಒಬ್ಬ ವಿದ್ಯಾರ್ಥಿ ಇರ್ತಾನೆ. ಅವ 10th ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿದ್ದಾನೆ. ಉಳಿದ ಸಬ್ ಕಮಿಟಿಗಳನ್ನೆಲ್ಲ ಮಾಡ್ತೇವೆ. ಅದರಲ್ಲಿ ಎಲ್ಲ ವಿಭಾಗಗಳು ಇರ್ತವೆ. ಅಲಂಕಾರ ವಿಭಾಗ ಇರ್ಬೋದು, ಭಜನಾ ವಿಭಾಗ ಇರ್ಬೋದು, ಮೂರ್ತಿ ವಿಭಾಗ ಇರ್ಬೋದು, ಅಡುಗೆ ವಿಭಾಗ ಇರ್ಬೋದು, ಸ್ವಚ್ಛತಾ ವಿಭಾಗ ಇರ್ಬೋದು, ಅಲಂಕಾರ ವಿಭಾಗ ಇರ್ಬೋದು. ಇದೆಲ್ಲ ವಿಭಾಗಗಳೆಲ್ಲ ಜವಾಬ್ದಾರಿಗಳು 10ನೇ ತರಗತಿಯ ವಿದ್ಯಾರ್ಥಿಗಳು. ಮೂರ್ತಿಯನ್ನು ಕೂಡ ಹಾಗೆ VK Vitla sir ಅವರ ಮಾರ್ಗದರ್ಶನದಲ್ಲಿ ನಮ್ಮ ವಿದ್ಯಾರ್ಥಿಗಳೇ ಮೂರ್ತಿಯನ್ನು ಈ ಸಲ ತಬಲ ಬಾರಿಸುವ ಮೂರ್ತಿಯನ್ನು ವಿದ್ಯಾರ್ಥಿಗಳೇ ತಯಾರಿಸಿರ್ತಾರೆ. ಮುಖ್ಯವಾಗಿ ಇಲ್ಲಿ ವಿದ್ಯಾರ್ಥಿಗಳಿಗೆ ತಾವು ತಮ್ಮ ಇದು ಹೇಗೆ ನಡೆಸ್ಬೋದು ಅನ್ನೋದನ್ನು, ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಹೇಗೆ ನಡೆಸ್ಬೋದು ಅನ್ನೋದನ್ನು ನಾವು ತಿಳಿಸಿಕೊಡ್ತೇವೆ. ಇನ್ನು ಬೆಳಿಗ್ಗೆ 9 ಗಂಟೆಗೆ ವಿದ್ಯಾರ್ಥಿಗಳೇ ಇದು ಅರ್ಚಕರ ಸಹಾಯದೊಂದಿಗೆ ಪೂಜೆಯನ್ನು ಗಣಹೋಮದ ಮೂಲಕ ಪ್ರತಿಷ್ಠಾಪನೆ ಮಾಡಿ ವಿದ್ಯಾರ್ಥಿಗಳೇ ಇಲ್ಲಿ ಗಣೇಶನಿಗೆ ಪೂಜೆಯನ್ನು ನಡೆಸ್ತಾರೆ. ಮುಖ್ಯವಾಗಿ ಬೆಳಿಗ್ಗೆ 9 ಗಂಟೆಯಿಂದ ರಾತ್ರಿ 8 ಗಂಟೆ ತನಕ ಇಲ್ಲಿ ಪೂಜಾ ವಿಧಿವಿಧಾನಗಳು ನಡೆಯುತ್ತವೆ. ಮುಖ್ಯವಾಗಿ ಮಧ್ಯಾಹ್ನ ಮಹಾಮಂಗಳಾರತಿ, ರಾತ್ರಿ ವಿಸರ್ಜನೆ ಮಾಡುವಾಗ ಮಹಾಮಂಗಳಾರತಿ ನಡೆದು ಇಲ್ಲಿ ನಮ್ಮ ತೋಟದಲ್ಲಿ ರತ್ನಮಾನಸದ ಒಳಗೆ ಒಂದು ಕೆರೆ ಇದೆ, ಅದರಲ್ಲಿ ವಿಸರ್ಜನೆಯನ್ನು ಭಕ್ತಾದಿಗಳು, ವಿದ್ಯಾರ್ಥಿಗಳು ಹಾಗೂ ಇತರ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಮೆರವಣಿಗೆ ಮೂಲಕ ಸಾಗಿ ಇಲ್ಲಿ ತೋಟದಲ್ಲಿ ವಿದ್ಯಾರ್ಥಿಗಳನ್ನು ಇದು ಗಣಪತಿಯನ್ನು ವಿಸರ್ಜನೆ ಮಾಡ್ತೇವೆ ನಾವು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹಿತೇಶ್ ಅಂತ. ನಾನಿಲ್ಲಿ ರತ್ನಮಾನಸದಲ್ಲಿ 10ನೇ ತರಗತಿ ಕಲಿತಾ ಇದ್ದೇನೆ. ಇಂದು ನಾವು ಇಲ್ಲಿ ರತ್ನಮಾನಸದಲ್ಲಿ ಚೌತಿ ಕಾರ್ಯಕ್ರಮವನ್ನು ಆಚರಿಸುತ್ತಿದ್ದೇವೆ. ಇದಕ್ಕೆ ನಾವು ಸುಮಾರು ಹಲವಾರು ದಿನಗಳ ಹಿಂದಿಂದನೇ ಪ್ರಾರಂಭ ಮಾಡಿದ್ದೇವೆ ಚೌತಿಗಾಗಿ. ಇದರಲ್ಲಿ ನಾವು ಚೌತಿಗೆ ಒಬ್ಬ ನಾಯಕನನ್ನು ಆಯ್ಕೆ ಮಾಡುತ್ತೇವೆ ಮತ್ತು ಹಲವಾರು ಸದಸ್ಯ ಪಕ್ಷಗಳನ್ನು ಆಯ್ಕೆ ಮಾಡಿ ಚೌತಿಯನ್ನು ಚೌತಿ ಚೆನ್ನಾಗಿ ಆಗುವಂತೆ ಮಾಡುತ್ತೇವೆ. ನಾವು ಚೌತಿಯಲ್ಲಿ ಒಂದು ಸ್ವಚ್ಛತಾ ವಿಭಾಗ ಹಾಗೂ ಅಡುಗೆ ವಿಭಾಗ, ಅಲಂಕಾರಿಕ ವಿಭಾಗ, ಹಲವಾರು ವಿಭಾಗಗಳನ್ನು ನಡೆಸುತ್ತೇವೆ. ಆ ವಿಭಾಗಗಳಲ್ಲಿ ಒಬ್ಬ ಒಬ್ಬ ನಾಯಕನು ಇರುತ್ತಾನೆ. ಅವನು ಎಲ್ಲ ಕೆಲಸಗಳನ್ನು ಚೆನ್ನಾಗಿ ಆಗುವಂತೆ ನೋಡಿಕೊಳ್ಳುತ್ತಾನೆ. ನಾವು ಈ ಚೌತಿಯನ್ನು ತುಂಬಾ ಖುಷಿಯಿಂದ ಆಚರಿಸುತ್ತಿದ್ದೇವೆ. ಧನ್ಯವಾದಗಳು.